ಇದೇನಪ್ಪ ನೀನು ಒಬ್ಬ ಒಬ್ಬ ಮಂತ್ರಿ ಆಗಿ ಮಾಡೋ ಕೆಲಸ ಇದೇನಾ? ನೀನು ನಾಲಾಯಕ ಮಂತ್ರಿ. ನೀನು ಏನಾದ್ರೂ ನಮ್ಮದು ರೈತರ ದುಡ್ಡು ಕರೆಕ್ಟ್ ಆಗಿ ನ್ಯಾಯಯುತವಾಗಿ ತಂದು ಕೊಡ್ಸ್ಲಿಲ್ಲ ಅಂದ್ರೆ ನಿನ್ ಮನೆ ಮುಂದೆ ಬಂದು ಕೂತ್ಕೊಂತೀವಿ. ನೀನು ಎಲ್ಲಾದ್ರೂ ಮೀಟಿಂಗ್ ಮಾಡೋ ಅಲ್ಲೇ ಬಂದು ನೀನ್ ಕಾರ್ಗಟ್ಟ ಮಲ್ಕೊಂತೀವಿ. ಏನೇ ಆಗ್ಲಿ ನಮ್ಗೆ ನ್ಯಾಯ ಕೊಡುವಕ್ಕೆ ನಮ್ಮ ರೈತರ ಅಣ್ಣ ತಮ್ಮಂದ್ರೆಲ್ಲ ನಮ್ ಸಪೋರ್ಟ್ ಇದ್ದಾರೆ. ನಾನು ಯಾವುದೇ ಕಾರಣಕ್ಕೂ ನಾನು ವಿಷ ಕುಡಿದು ಸತ್ತೋಗ್ಬೇಕು ಅನ್ಕೊಂಡಿದ್ದೆ. ನಮ್ಮ ಅಧ್ಯಕ್ಷರೆಲ್ಲ ಹೇಳ್ತಾರೆ, ನೀನು ಭಯ ಬೀಳ್ಬೇಡ, ನಾವಿದ್ದೀವಿ ನಿಮ್ ಜೊತೆಗೆ, ನಾವಿದ್ದು ಅವ್ರು ಹೋರಾಟ ಮಾಡಿ ಅವನು ಯಾವನೇ ಆಗ್ಲಿ ಬಡ್ಡಿ ಸಮೇತ ನಿನ್ ಕೊಡ್ತೀವಿ ಅಂತೇಳಿ ಆ ನಮ್ಮ ಅಧ್ಯಕ್ಷರೆಲ್ಲ ಆಶ್ವಾಸನೆ ಕೊಟ್ಮೇಲೆ ನನಗೆ ಧೈರ್ಯ ಬಂದು ಅವ್ರ ಹತ್ರ ಕೇಳ್ಕೊಂಡೆ, ಸ್ವಾಮಿ ಎಲ್ಲಾ ರೈತರದ್ದು ಸ್ವಾಮಿ ಇದು, ನಾನು ವ್ಯಾಪಾರ ಮಾಡ್ತಾ ಇದ್ರೆ ಐದಾರು ಸಾವಿರ ಏಳು ಸಾವಿರ ಇದ್ದಿದ್ದು ಜೋಳ, ನಾವ್ ವ್ಯಾಪಾರ ಮಾಡಿಲ್ಲ, ಇವತ್ತು ಮೂರ್ ಸಾವಿರಕ್ಕೆ ಬಂದಿದೆ ಸ್ವಾಮಿ. ರೈತರಿಗೆ ನಾವು ಇಷ್ಟು ದಿನ ಇಷ್ಟು ವರ್ಷ ಸರ್ವಿಸ್ ಮಾಡಿದೀವಿ, ಇಷ್ಟು ಅನುಕೂಲ ಮಾಡಿದೀವಿ, ನಮ್ಗೆ ಯಾಕೆ ಈ ತರ ಮೋಸ ಮಾಡ್ತಾ ಇರೋದು ಇವರು ಮಂತ್ರಿ ಸಪೋರ್ಟ್ ಮಾಡ್ತಾ ಇದಾರೆ ಅಂತ ಹೇಳಿ ಕೇಳ್ಕೊಂಡಾಗ ಅವ್ರು ಒಂದೇ ಮಾತು ಹೇಳಿದ್ರು, ಇಲ್ಲ ಚಿಕ್ಕಬಳ್ಳಾಪುರ ಒಂದು ಧರಣಿ ಮಾಡೋಣ, ಅವ್ರು ಬಂದು ಕೊಡೋವರೆಗೂ ಇಲ್ಲೇ ಡಿ ಸಿ ಆಫೀಸ್ ಹತ್ರ ಒಂದು ಪೆಂಡಲ್ ಹಾಕಿ ಇಲ್ಲೇ ಕುತ್ಕೊಳ್ಳೋಣ ಅಂತ ನಮ್ಗೆ ಅಧ್ಯಕ್ಷರು ಹೇಳಿದ್ದಾರೆ. ತುಂಬಾ ಜನ ನಮ್ಗೆ ಸಹಾಯ ಮಾಡಕ್ ಬರ್ತಾ ಇದಾರೆ. ಇದಕ್ಕೆ ಒಂದೇ ಒಂದು ಹೇಳಕ್ ಇಚ್ಛೆ ಪಡ್ತೀನಣ್ಣ, ಅವರು ಜಮೀರ್ ಅಹಮದ್ ಅವರು ಮಂತ್ರಿ ಸ್ಥಾನದಿಂದ ಕೂಡಲೇ ಇಳಿಬೇಕು. ಅವರು ಕಳ್ಳರಿಗೆ ಸಪೋರ್ಟ್ ಮಾಡಿದ್ದಾರೆ, ಇವರು ಒಬ್ಬ ಕಳ್ಳ, ಕಳ್ಳರಿಗೆ ಸಪೋರ್ಟ್ ಮಾಡೋರು ಅವ್ರಿಗಿಂತ ಡಬಲ್ ಕಳ್ಳ. ಯಾಕಪ್ಪ ನಿಮ್ಗೆ ನಮ್ಮ ರೈತರ ಮೇಲೆ ಇಷ್ಟೊಂದು ಕೋಪ, ಇಷ್ಟೊಂದು ದ್ವೇಷ? ನಿಮ್ಮ ಸ್ವಜಾತಿ, ನಿಮ್ಮವರು, ನಿಮ್ ಕುಟುಂಬಸ್ಥರು, ನಿಮ್ಮ ಸಂಬಂಧಿಕರು ಅಂತ ಹೇಳ್ಬಿಟ್ಟು ನಮ್ಗೆ ಮೋಸ ಮಾಡೋದ ನಿನ್ ಕೆಲ್ಸ? ಒಂದು ಅದೇ ಒಂದು ಹತ್ತು ನಿಮಿಷ ಅವನ್ ಕರ್ಸ್ಬಿಟ್ಟು, ಅಣ್ಣ ಈ ತರ ಪ್ರಾಬ್ಲಮ್ ಆಗಿದೆಯಲ್ಲ, ಅವನ್ನ ಕರ್ಸಿ ನಮ್ಗೂ ಕರ್ಸಿ ಏನೋ ಒಂದು ಹೆಚ್ಚು ಕಮ್ಮಿ ಮಾಡಿಸಿ ಕ್ಲಿಯರ್ ಮಾಡೋದ್ ಬದಲು ಅಣ್ಣ ಒಂದು ಮೂರ್ ತಿಂಗಳಿಂದ ಕಂಟಿನ್ಯೂಸ್ ಟಿವಿಗಳಲ್ಲಿ ಬರ್ತಾ ಇದೆ ಅಣ್ಣ, ಪ್ಲೇ ಆಗ್ತಾನೆ ಇದೆ. ಅವ್ರಿಗೆ ಮಾನವ ಮರ್ಯಾದೆ ಇದೆಯಣ್ಣ ಒಂದು ಮಿನಿಸ್ಟರ್ ಆಗಿ ನನ್ ಮೇಲೆ ಇಷ್ಟೊಂದು ಟಿವಿಗಳಲ್ಲಿ ತುಂಬಾ ಬರ್ತಾ ಇದೆಯಲ್ಲ, ನಾವೇನೋ ಒಂದು ಅದಕ್ಕೆ ನ್ಯಾಯ ಕೊಡ್ಬೇಕು ಅನ್ನೋದು ಜ್ಞಾನ ಸ್ವಲ್ಪ ಜ್ಞಾನ ಇಲ್ವಣ್ಣ ಅವ್ರಿಗೆ? ಅವರು ಹಣ ನೋಡೋಣ, ಅವ್ರ ಚರ್ಮ ದಪ್ಪ ಆಗಿದೆ, ಅದಕ್ಕೆ ಸೂದಿಗಳಲ್ಲಿ ಚುಚ್ಚಬೇಕಾಗ್ತದೆ ಅವನಿಗೆ. ಅವನು ನಾಲಾಯಕ ಮಿನಿಸ್ಟರ್, ಅವನು ಕೂಡಲೇ ವಜಾ ಆಗ್ಲೇಬೇಕು. ನಮ್ಮ ಸಿದ್ದರಾಮಣ್ಣ, ಡಿ ಕೆ ಶಿವಕುಮಾರ್ ಅಣ್ಣ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇ, ಅವನು ಸಂಪುಟದಿಂದ ಕಿತ್ತು ಬಿಸಾಕ್ಬೇಕು. ಇಲ್ಲ ಅಂದ್ರೆ ನಮ್ಮ ನ್ಯಾಯ ಕೊಡ್ತೀರಾ ಇದ್ರೆ ನಾವು ಉಗ್ರ ಹೋರಾಟ ನಿಲ್ಸಲ್ಲ. ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟ ಅಂತೂ ನಿಲ್ಲಕ್ಕೆ ಚಾನ್ಸೇ ಇಲ್ಲ. ಕೂಡಲೇ ಅವರು ಬಂದು ನಮ್ಮ ಸಮಸ್ಯೆ ಇತ್ಯರ್ಥ ಮಾಡಿ ನಮ್ಮ ರೈತರು ಕೊಡ್ಬೇಕಾಗಿರೋದು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ. ಅದು ಬಿಟ್ಟು ತುಂಬಾ ರೈತರಿದ್ದಾರೆ ನೋಡಿ, ಅವರಿಗೆ ಇಪ್ಪತ್ತೈದು ಲಕ್ಷ ಕೊಡ್ಬೇಕು. ಸೂಟು ರಾಮಕೃಷ್ಣಪ್ಪ ಅಂತ ಅವ್ರಿಗೆ ಇಪ್ಪತ್ತೈದು ಲಕ್ಷ ಕೋಲಾರಿಂದ ಬಂದಿದ್ದಾರೆ. ಮತ್ತೆ ನಮ್ಮ ನರಸಿರೆಡ್ಡಿ ಅಂತ ಇದ್ದಾರೆ, ಅವ್ರಿಗೆ ಮೂರ್ ಲಕ್ಷ ಕೊಡ್ಬೇಕು. ನರಸಿಂಹರೆಡ್ಡಿ ಅಂತ ಒಬ್ರು ಇದ್ದಾರೆ, ಅವ್ರಿಗೆ ಹದಿನೈದು ಲಕ್ಷ ಕೊಡ್ಬೇಕು. ಕೈ ತಪ್ಪ ಮೇಲೆ ಎಲ್ಲ ಗೊತ್ತಾಗ್ಬೇಕು, ನಮ್ಮ ರೈತ ಅಣ್ಣ ತಮ್ಮಂದ್ರಿಗೆ ಗೊತ್ತಾಗ್ಬೇಕು. ಎಲ್ಲ ಕೈ ಹತ್ರಿ. ಇನ್ನ ನೋಡಿ ಅಲ್ಲಿ ನರಸಿರೆಡ್ಡಿ ಅಂತ ಇದ್ದಾರೆ. ಮತ್ತೆ ಇನ್ನೊಬ್ರು ಒಂದು ಕೋಟಿ ಇಪ್ಪತ್ತು ಇವ್ರಿಗೆ ಕೊಡ್ಬೇಕು, ಇವ್ರಿಗೂ ಕೊಡ್ಬೇಕು. ನಾನು ತುಂಬಾ ಈ ದುಡ್ಡನ್ನ ತುಂಬಾ ರೈತರು ಕೊಡೋದಿದೆ. ಮನೆ ಹತ್ರ ಬಂದು ಕೆಟ್ಟ ಮಾತೆಲ್ಲ ಬೈತಾ ಇದ್ದಾರೆ. ಏನೇ ಆಗ್ಲಿ ಕೂಡಲೇ ಇದನ್ನ ಈ ನಮ್ಮ ಮೀಡಿಯಾ ಮುಖಾಂತರ ಹೇಳಕ್ ಒಂದೇ ಒಂದು ಇಚ್ಛೆ ಪಡ್ತೀನಿ. ಜಮೀರ್ ಅಹಮದ್ ಅವರು ಇದು ಕೂಡಲೇ ನಮ್ಮ ದುಡ್ಡು, ನಮ್ಮ ರೈತರದು ಬೆವರು ಇದು ವಸೂಲ್ ಮಾಡ್ಕೊಟ್ಟಿಲ್ಲ ಅಂದ್ರೆ ಉಗ್ರ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಲ್ಲ. ತುಂಬಾ ಮೂರ್ ತಿಂಗಳಿಂದ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ. ಯಾವ ಯೂಟ್ಯೂಬ್ ನೋಡಿದ್ರೆ ಅದೇ. ನಾವು ಜೀವಮಾನದಲ್ಲಿ ನಾವು ಮೀಡಿಯಾ ಮುಂದ್ಗಡೆ ಯಾವತ್ತೂ ಬಂದಿರೋರಲ್ಲ, ನಮ್ ಕಷ್ಟ ಹೇಳಕ್ಕೆ ಬಂದಿದೀವಿ. ನಮ್ಮ ಇನ್ನೊಬ್ರು ಹೇಳ್ತಾರೆ, ನೀನ್ ಮೀಡಿಯಾ ಮುಂದೆ ಹೋಗ್ಬೇಡ, ನೀನ್ ದುಡ್ಡು ಕೊಡ್ತೀವಿ. ಎಲ್ಲಿ ನಮ್ಮ ಮೀಡಿಯಾ ಮುಂದೆ ಓದಿರ ನನ್ನ ರೂಮಲ್ಲಿ ಏನ್ ಹಾಕೊಂಡು ಸತ್ತೋಗ್ಬೇಕು. ಮೀಡಿಯಾ ಮುಂದೆ ಬಂದ್ರು ವಸೂಲಾಗ್ತಾ ಇಲ್ವಲ್ಲ ಇದು. ಅವ್ರು ಕೊಡಕ್ಕೆ ಇಂಟ್ರೆಸ್ಟ್ ಇಲ್ಲ, ಕೊಡ್ಸಕ್ಕೂ ಇಂಟ್ರೆಸ್ಟ್ ಇಲ್ಲ. ಯಾಕೆ ಇವರು ಒಂದು ಬಾಯಿ ತೆಗಿತಾ ಇಲ್ವಲ್ಲ ಮಂತ್ರಿಗಳು, ಎಂ ಎಲ್ ಎಗಳಿರ್ಬೋದು, ಎಂ ಪಿಗಳಿರ್ಬೋದು, ಇವ ಜನಪ್ರತಿನಿಧಿಗಳು ಯಾರು ಇದ್ರ ಬಗ್ಗೆ ಒಂದು ಮಾತು ಹೇಳಕ್ಕೆ ಆಗ್ತಾ ಇಲ್ವಲ್ಲ ಅವ್ರ ಕೈಲಿ. ಇವತ್ತು ನೋಡೋಣ, ನಾನು ಒಂದೇ ಒಂದು ಹೇಳಕ್ ಇಚ್ಛೆ ಪಡ್ತೀನಿ. ನಮ್ಮ ರಾಜಕೀಯದವರು ಅವರ ಸ್ವಂತಕ್ಕಾಗಿ ನಮ್ಮನ್ನು ಯೂಸ್ ಮಾಡ್ತಾರೆ. ನಮಗೆ ನ್ಯಾಯ ಕೊಡ್ಸೋರು ನಮ್ಮ ರೈತ ಮುಖಂಡರು ಇರ್ಬೋದು, ನಮ್ಮ ಅಧ್ಯಕ್ಷರು, ಇಂಥವರಿಂದ ನಾವು ಏನೋ ನ್ಯಾಯ ಪಡೆಯಬಹುದೇ ಹೊರತು ರಾಜಕೀಯದವರಿಂದ ನಾವು ನ್ಯಾಯ ಪಡಕ್ಕಾಗಲ್ಲ. ಮೂರ್ ತಿಂಗಳಿಂದ ಅವನ ಮನೆಗೆ ಹೋಗಿದ್ದೀವಿ, ಕೈ ಕಾಲು ಇಟ್ಕೊಂಡಿದೀವಿ, ಕೊಡಪ್ಪ ರೈತರದು ಅಂತ, ಬಗ್ಲಿಲ್ಲ ಅವನು. ಮತ್ತೆ ಮೀಡಿಯಾ ಮುಂದ್ಗಡೆ ಬಂದಿದ್ದೀವಿ, ಬಗ್ಲಿಲ್ಲ. ಜನಪ್ರತಿನಿಧಿಗಳ ಹತ್ರ ಹೋಗಿದ್ದೀವಿ, ಬಗ್ಲಿಲ್ಲ. ಕೊನೆಯದಾಗಿ ನಾವು ರೋಡ್ ಬಂದು ಧರಣಿ ಮಾಡಕ್ಕೆ ಬಂದಿದೀವಿ. ಇನ್ನಾದ್ರೂ ಬರ್ತಾರೆ ಎಲ್ಲ ನೋಡ್ಬೇಕಣ್ಣ. ದಯವಿಟ್ಟು ಅವ್ರಿಗೊಂದೇ ಒಂದು ಸಂದೇಶ, ಇದು ಮೋಸದವ್ರಿಗೆ ಮೋಸ ಮಾಡ್ತಾ ಇದ್ದಾನೆ ಅವನು, ಮೋಸ ಮಾಡಬಾರ್ದು. ನಾವು ನ್ಯಾಯಯುತವಾಗಿದ್ದೀವಿ, ನಾವು ಜನ ಮುಂದ್ಗಡೆ ಬಂದಿದ್ದೀವಿ. ಅವನು ನ್ಯಾಯಯುತವಾಗಿದ್ರೆ ಜನ ಮುಂದ್ಗಡೆ.